ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸಚಿವರು, ಮಾಜಿ ಕೇಂದ್ರ ಸಚಿವರು ಆದ ಡಾಕ್ಟರ್ ಕೆಎಚ್ ಮುನಿಯಪ್ಪನವರು ಶ್ರೀ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪುರಾತನ ಪ್ರಸಿದ್ಧ ಶ್ರೀ ಅಂತರಗಂಗೆ ಕಾಶಿ ವಿಶ್ವನಾಥ ದೇವಾಲಯ ಹಾಗೂ ಕಮ್ಮಸಂದ್ರ ಶ್ರೀ ಕೋಟಿಲಿಂಗೇಶ್ವರ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ, ದೇವಾಲಯಗಳಿಗೆ ದರ್ಶನ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಮ್ಮ ಪುತ್ರರಾದ ಐಎಎಸ್ ಅಧಿಕಾರಿ ನರಸಿಂಹರಾಜು, ಸೊಸೆ, ಮಕ್ಕಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರುಗಳು ಹಾಜರಿದ್ದರು. ಇನ್ನು ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಜಿಲ್ಲಾ ಕಾಂಗ್ರೆಸ್ ಕಿಸಾನ್ ಕೇತ್ ಜಿಲ್ಲಾಧ್ಯಕ್ಷ ಊರುಬಾಗಿಲು ಶ್ರೀನಿವಾಸ್, ಹಿಂದುಳಿದ ವರ್ಗಗಳ ಹಿರಿಯ ಮುಖಂಡರುಗಳಾದ LA Manjunath, SC ಘಟಕದ ಜಿಲ್ಲಾಧ್ಯಕ್ಷರಾದ ಕೆ ಜಯದೇವ್, ST ಘಟಕದ ಮುಖಂಡರಾದ ಸುಗಟೂರು ನಾಗರಾಜ್, ಮುಳುಬಾಗಿಲು ಕಾಂಗ್ರೆಸ್ ಮುಖಂಡರಾದ ಸುಭಾಷ್ ಗೌಡ, ಕೆಜಿಎಫ್ OBC ಮುಖಂಡರಾದ ಮುನಿಸ್ವಾಮಿ, ಚಿಂತಾಮಣಿ ಕಾಂಗ್ರೆಸ್ ಮುಖಂಡರಾದ ಶ್ರೀನಿವಾಸ್, ಇನ್ನಿತರ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಆಹಾರ ಇಲಾಖೆಯ ನೂತನ ಯೋಜನೆಗಳ ಬಗ್ಗೆ ಸಚಿವ ಕೆಎಚ್ ಮುನಿಯಪ್ಪನವರು ಪತ್ರಕರ್ತರೊಂದಿಗೆ ಮಾತನಾಡಿದರು. Kittandur Venkatram, Punch TV news, Kolar.
ಆಗಲ್ಪಾನ್ ವಂಶಾಭಿವೃದ್ಧಿರಸ್ತು.
ಇನ್ನೊಂದು ದಾರ ಕೊಡಿ, ಇನ್ನೊಂದು ದಾರ ತಗೊಳ್ಳಿ, ಇನ್ನೊಂದು ದಾರ.
ಆಯುಃ ದೀರ್ಘಾಯುಷ್ಯಮಸ್ತು.
ಇದಾದ್ಮೇಲೆ
ಆಗಲ್ಪಾನ್ ವಂಶಾಭಿವೃದ್ಧಿರಸ್ತು. ಶ್ರೀ ಪ್ರಸನ್ನ ವಿಶಾಲಾಕ್ಷಮ್ಮ ಸಮೇತ ಕಾಶಿ ವಿಶ್ವೇಶ್ವರ ಸ್ವಾಮಿ ಸಂಪೂರ್ಣ ಕೃಪಾ ಕಟಾಕ್ಷ ಫಲ ಸಿದ್ಧಿರಸ್ತು. ಆಗಲ್ಪಾನ್ ವಂಶ.
ಇರಲಿ ಸರ್.
ಕರ್ಕೊಂಬರ್ತೀರಾ ಇಳಿಯೋವಾಗ?
ಇರೋಣ. ಇರಲಿ, ಇರಲಿ, ಆಮೇಲೆ ತೆಗಿ.
ಕೆಲಸ ಈ ಎಲ್ಲ ಕೆಲಸಗಳು ಒಟ್ಟಾಗೆ ಇರಬೇಕು. ರಾಜಕೀಯ ಬೇರೆ, ಸಾರ್ವಜನಿಕರ ಕೆಲಸ, ದೇವರ ಕೆಲಸ ಎಲ್ಲ ಒಟ್ಟಿಗೆ ಇದ್ದರೆ ಆರೋಗ್ಯಕರವಾಗಿರ್ತದೆ. ಈ ದಿನ ಬಹಳ ವಿಶೇಷವಾದ ದಿನ. ಕಾಶಿ ವಿಶ್ವೇಶ್ವರ ಸ್ವಾಮಿಗೆ ಮತ್ತು ವಿಶಾಲಾಕ್ಷಿ ಒಂದು ಪೂಜೆಯನ್ನು ಮಾಡಿದ್ದೇವೆ. 1957ರಲ್ಲಿ ಮೊಟ್ಟ ಮೊದಲು, ನೀವು ಯಾರ್ಯಾರು ಇರ್ತಿದ್ರೆ ಎಲ್ಲಿ ಗೊತ್ತಿಲ್ಲ, ನಾನು ಮಿಡ್ಲ್ ಸ್ಕೂಲ್ ಫಸ್ಟ್ ಇಯರ್, ಇಲ್ಲಿ ಸ್ಕೌಟ್, ಅದರಲ್ಲಿ ನಾನು ಕೂಡ ಸ್ಟೂಡೆಂಟ್ಸಲ್ಲಿ ಸ್ಕೌಟ್ಸ್ ಮಾಡ್ತಾರೆ, ಅದರಲ್ಲಿ ನಾನು ಕೂಡ ಇದ್ದೆ. ಮೇಷ್ಟ್ರುಗಳು ಇದಕ್ಕೆ ಕರ್ಕೊಂಬಂದಿದ್ರು. ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸಿ ಅಂತರಗಂಗೆ ತೋರಿಸ್ತೀವಿ ಅಂತೇಳಿ. ಆಮೇಲೆ ಕೆಳಗಡೆ ಪ್ರಭಾತ್ ಟಾಕೀಸ್ ಹತ್ರ ಒಂದು ದೊಡ್ಡ ಹೋಟ್ಲ್ ಇತ್ತಲ್ಲ, ಸೆಂಟ್ರಲ್
ಸೆಂಟ್ರಲ್
ಸೆಂಟ್ರಲ್ ಲಾಡ್ಜ್,
ಲಾಡ್ಜ್, ಅಲ್ಲಿ ತಿಂಡಿ ಎಲ್ಲ ಮಾಡಿಸಿ ನಮ್ಮನ್ನು ಮತ್ತೆ ಬಸ್ಸಲ್ಲಿ ಕರ್ಕೊಂಡು ಹೋದ್ರು. ಅದೊಂದು ಜ್ಞಾಪಕ ಮಾಡಿಕೊಂಡು ಇನ್ನೂ ಇಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗೋ ಕೆಲಸಗಳಿದೆ. ನಾನು ಫಾರೆಸ್ಟ್ ಅವ್ರದ್ದು ಪ್ರಾಬ್ಲಮ್ ಇದ್ದಂಗಿದೆ, ಅವ್ರನ್ನ ಮಾತಾಡ್ತೀನಿ.
ಅದೊಂದು
ಇಲ್ಲಿ ಬರೋದಕ್ಕೊಂದು ದಾರಿ ಬೇಕಾಗ್ತದೆ. ಬಂದರೆ ಸಾಕಷ್ಟು ಜನ ಹೊರಗಿನವರು ಬರೋದಕ್ಕೆ ಇಲ್ಲಿ ಮೆಟ್ಲತ್ತಕ್ಕೆ ಭಾಳಷ್ಟು ಜನಕ್ಕೆ ಆಗಲ್ಲ. ಆದ್ದರಿಂದ ವಯಸ್ಸಾದವರು, ವೃದ್ಧರು, ಮಕ್ಕಳು ಬರಬೇಕಾದ್ರೆ ಬೇಕಾಗ್ತದೆ. ಫಾರೆಸ್ಟ್ ಅವ್ರದ್ದು ಏನು ಅಡಚಣೆಗಳಿದ್ದಾವೆ ನಾನು ವಿಚಾರ ಮಾಡಿ ಅದಕ್ಕೊಂದು ದಾರಿ ಮಾಡಿಸುವಂಥ ಏರ್ಪಾಟು ಮಾಡಬೇಕಾಗ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿಷಯವನ್ನು ತಿಳಿಸ್ತೇನೆ. ನಾನು ಕೂಡ ಸಂಬಂಧಪಟ್ಟ ಇಲಾಖೆ PWD ಮತ್ತು ಫಾರೆಸ್ಟ್ ಅವ್ರಿಗೆ ಮಾತಾಡಿ ಇದಕ್ಕೇನಾದರೂ ಒಂದು ಸುವ್ಯವಸ್ಥಿತವಾದಂಥ ರಸ್ತೆ ಮಾಡಿದರೆ, ಈಗ ತೇರಳ್ಳಿಗೆ ಆ ಕಡೆಯಿಂದ ಬರ್ತದೆ.
ಇಲ್ಲಿ ಅದು ಕಾಲ್ದಾರಿ, ಅಲ್ಲಿ ರಸ್ತೆ ಮಾಡೋಕ್ಕಾಗಲ್ಲ, ಇಲ್ಲೇ ರಸ್ತೆ ಮಾಡ್ಬೋದು.
ಹಾಂ, ಸಪ್ರೇಟ್ ಇದೆ ರಸ್ತೆ.
ಈಗ ನಾವು ಬಂದಿದ್ದೇನೆ ರಸ್ತೆ.
ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದು ಎರಡೂ ಒಂದೇ ಸಾರಿ ನಾವೇನು ಘೋಷಣೆ ಮಾಡಿದರೆ ಮುಖ್ಯಮಂತ್ರಿಗಳು ಮತ್ತು DK Shivakumar ಉಪಮುಖ್ಯಮಂತ್ರಿಗಳು, ಅದರಂತೆ ಇವತ್ತು ಮೊದಲು ಅವರು ಅಕ್ಕಿ ಕೊಡಲಿಲ್ಲ, ಈಗ ಅಕ್ಕಿ ಕೊಡ್ತಾ ಇದ್ದಾರೆ. ಕೊಡೋದ್ರಿಂದ ಅಕ್ಕಿ ತಗೊಳ್ತಾ ಇದ್ದೀವಿ. 2,10,000 ಮೆಟ್ರಿಕ್ ಟನ್ ಪರ್ ತಿಂಗಳಿಗೆ ಬೇಕು. ಅಷ್ಟಕ್ಕೆ ಹಣ ಕಟ್ಟಿದ್ದೇವೆ, ಅವರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಕೇಂದ್ರ ಸರ್ಕಾರದ ಕೊಡೋ ಅಕ್ಕಿ ಜೊತೆಗೆ ನಾವಿಷ್ಟು ದಿನ ಹಣ ಕೊಡ್ತಾ ಇದ್ವಿ, ಅದಕ್ಕೆ ಬದಲು ಈ ಫೆಬ್ರವರಿಯಿಂದ ಶುರು ಮಾಡಿ ಪ್ರತಿ ತಿಂಗಳು ಕೂಡ 5 kg ಅಂತೆ 4 ಕೋಟಿ 50 ಲಕ್ಷ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ.
ನಾನಲ್ಲ ಸರ್.
1 ಕೋಟಿ 25ರಿಂದ 26 ಲಕ್ಷ ಕಾರ್ಡ್ಗಳಿದೆ. ಇದರಲ್ಲಿ ಅಂತ್ಯೋದಯ ಇರ್ತದೆ, BPL ಇರ್ತದೆ, APL ಬೇರೆ ಇರ್ತದೆ. ಈ ಅಂತ್ಯೋದಯ ಮತ್ತು BPLಗೆ ನಾವು ಒಟ್ಟಿಗೆ ಕೊಡ್ತಾ ಇದ್ದೀವಿ. ಇದರ ಮುಖಾಂತರ ಈ ಕರ್ನಾಟಕ ರಾಜ್ಯದಲ್ಲಿರುವ 6.5 ಕೋಟಿ ಜನದಲ್ಲಿ 4.5 ಕೋಟಿ ಜನಕ್ಕೆ ಈ ಒಂದು ಅನುಕೂಲ ಆಗ್ತಾ ಇದೆ. ಇದು ನಾವು ನುಡಿದಂತೆ ನಡೆದಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೋದ ವಾರದಲ್ಲಿ ನಮ್ಮನ್ನೆಲ್ಲ ಕುಂತರಿಸಿ ಯಾವಾಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾವೆ ಅಂತ ಹೇಳ್ತಾರೆ, ನಾವು ಅಕ್ಕಿನೇ ತಗೊಂಡು ತಕ್ಷಣ ನಾನು ಅಧಿಕಾರಿಗಳಿಗೆ ಹೇಳಿ ಹಣ ಸಂದಾಯವನ್ನು ಮಾಡಿ ಅಕ್ಕಿಯನ್ನು ನಾವೀಗ ಸರಬರಾಜು ಮಾಡ್ತಾ ಇದ್ದಾರೆ. ಈಗ 10ನೇ ತಾರೀಕು ಫೆಬ್ರವರಿ ಕೊಡೋದಕ್ಕೆ ಆಗ ನಾವು ಡಿಸಿಷನ್ ಲೇಟ್ ಆದ್ದರಿಂದ ಮಾರ್ಚಿಯಲ್ಲಿ 2 ಫೆಬ್ರವರಿ ಮತ್ತು ಮಾರ್ಚಿದು ಕೂಡ ಅಕ್ಕಿ ಕೊಡ್ತೀವಿ. ಪ್ರತಿ ತಿಂಗಳು 2,10,000 ಮೆಟ್ರಿಕ್ ಟನ್ ಬೇಕಾಗ್ತದೆ BPL ಕಾರ್ಡ್ಗೆ, ಅಂತ್ಯೋದಯ ಕಾರ್ಡ್ಗೆ.
ಫೆಬ್ರವರಿ ಅಕ್ಕಿ ಕೊಡೋದ ಸರ್ ಹಾಗಾದ್ರೆ?
ಇದನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಅವರು ಒಂದೇ ಪಾರ್ಟಿಯಲ್ಲಿದ್ದೀವಿ, ಈ ವಿಷಯಗಳನ್ನು ಬಗೆಹರಿಸ್ಕೋಬೇಕು. ಎಲ್ಲ ಒಗ್ಗಟ್ಟಾಗಿದ್ದರೆ ಮಾತ್ರ ಅಭಿವೃದ್ಧಿ ಆಗ್ತದೆ. ಸರ್ಕಾರ ಒಂದೇ ಇದೆ, ನಾವೆಲ್ಲ ಒಟ್ಟಿಗೆ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು. ಸಹಜ ದೊಡ್ಡ ಪಾರ್ಟಿ ಭಿನ್ನಾಭಿಪ್ರಾಯಗಳು ಬರ್ತವೆ, ಇದನ್ನು ಸರಿ ಮಾಡ್ಕೋಬೇಕು. ಭಗವಂತ ಶಿವ ಎಲ್ಲರಿಗೂ ಕೂಡ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನೆಮ್ಮದಿಯಾಗಿರಲಿ ಅಂತ ಪಾರ್ವತಿ ಪರಮೇಶ್ವರನ ಪ್ರಾರ್ಥನೆ ಮಾಡೋಣ. ವಾಹನಗಳ ಬಗ್ಗೆ ಬಾಡಿಗೆಗೋರು, ಟ್ರ್ಯಾಕ್ಟ್ರ್ ಓಡಿಸೋರು ಇವರು ಯಾರಿಗೂ ಕೂಡ ತೊಂದರೆ ಇಲ್ಲ. ಜೀವನಕ್ಕಾಗಿ ಬಾಡಿಗೆ ಟ್ಯಾಕ್ಸಿ ಇಟ್ಕೊಂಡಿದ್ರೆ ಅಭ್ಯಂತರ ಇಲ್ಲ, ವ್ಯವಸಾಯಕ್ಕಾಗಿ ಟ್ರ್ಯಾಕ್ಟರ್ ಇಟ್ಕೊಂಡಿದ್ರೆ ಅಭ್ಯಂತರ ಇಲ್ಲ. ತಮ್ಮ ಸ್ವಂತ ಶಕ್ತಿಯಿಂದ ಕಾರ್ ಇಟ್ಕೊಂಡವರಂದರೆ ಅವರ ಅನುಕೂಲಸ್ಥರು, ಅವರು BPLಗೆ ಒಳಪಡಲ್ಲ ಅಂತ ಒಂದು ಗೈಡ್ಲೈನ್ಸನ್ನು ಮಾಡಿ ನಾನು ಅಂದ್ಕೊಂಡಿದ್ದೀನಿ. ಅವರೆಲ್ಲ ಕೂಡ ಬುದ್ಧಿವಂತರಿದ್ದಾರೆ, ಬುದ್ಧಿಜೀವಿಗಳು. ಇದನ್ನು ಅವರೇ ಸ್ವಯಂ ಪ್ರೇರಿತರಾಗಿ ಇದನ್ನು ಜಾರಿಗೆ ಕೊಡೋಕ್ಕೆ ಮೊದಲು ಅವರು ತೀರ್ಮಾನಕ್ಕೆ ಬರಲಿ ಅಂತ ಮನವಿ ಮಾಡಿ. ತದನಂತರ ಏನು ಸಿದ್ದರವರು ಕೇಳ್ತಾ ಇದ್ದಾರೆ, ಹೊಸದಾಗಿ ಕಾರ್ಡನ್ನು ನೀವು BPL ಅವ್ರಿಗೆ ಅವಕಾಶ ಆಗ್ತಾ ಇಲ್ಲ. ಹಿಂದಿನ ಸರ್ಕಾರ ನಮ್ಮದು ಸೇರಿಸಿ 2,95,000 ಕಾರ್ಡು ಇತ್ತು. ಆ ಕಾರ್ಡ್ನೆಲ್ಲನೂ ನಾವು ಪರಿಷ್ಕರಣೆ ಮಾಡಿ 1,65,000ಕ್ಕಿಂತ ಹೆಚ್ಚಿನ ಕಾರ್ಡ್ಗಳು BPL ಒಳಪಟ್ಟು ಅದೆಲ್ಲ ಜಾರಿ ಮಾಡಿದ್ವಿ. ಅವರಿಗೆ ಅಕ್ಕಿ ವಿತರಣೆ ಮಾಡ್ತಾಯಿದ್ವಿ. ಬಡವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರನೂ ಮಾಡಬೇಕು, ರಾಜ್ಯ ಸರ್ಕಾರ ಮಾಡಬೇಕು. ಈಗ ಅವರು ಅಕ್ಕಿ ಕೊಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಬರ್ಡನ್ ಇಲ್ಲ ಅಂತ ಭಾವಿಸಿದ್ದೀರಾ? ಅಥವಾ ಜನಪೋಷಣ ಅಂತ ಒಂದು ಹೊಸ ಕಾರ್ಯಕ್ರಮ ತಂದಿದ್ದಾರೆ. ಇದೆಲ್ಲ ಜನ ಕಲ್ಯಾಣಕ್ಕಾಗಿ ಮಾಡೋ ಕೆಲಸಗಳು. ಸಂವಿಧಾನ ಸರ್ವರಿಗೂ ಅದು ಅನುಕೂಲವಾಗಿರುವಂಥದ್ದು, ಅದನ್ನು ಕಾಪಾಡಬೇಕು, ರಕ್ಷಣೆ ಮಾಡಬೇಕು ಮತ್ತು ಶೋಷಿತ ವರ್ಗಗಳಿಗೆ ಸಮಾನವಾದಂಥ ಅವಕಾಶಗಳಾಗಬೇಕು ಅನ್ನೋ ಮೂಲ ಉದ್ದೇಶದಿಂದ ನಾವು ಐಕ್ಯತಾ ಸಮಾವೇಶ ಮಾಡಿದ್ವಿ. ಐಕ್ಯತಾ ಸಮಾವೇಶ ಫಲ ಕೊಡ್ತು. ನಮ್ಮ ಅಂದಾಜು 100, 110ರಲ್ಲಿ ಇದೇನು ಅಂತನ್ನುವಂಥ ಪರಿಸ್ಥಿತಿಯಲ್ಲಿ ಯಾವಾಗ ಇವರೆಲ್ಲ ಸೇರಿ ಒಟ್ಟಿಗೆ ನಮ್ಮ ಜೊತೆಯಲ್ಲಿ ನಿಂತರು 136 ಸೀಟು ಬಂದಿದೆ. ಇದು ಐಕ್ಯತಾ ಸಮಾವೇಶದ ಸಂದೇಶ. ಬಹುತೇಕ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇದು 24.1% SC ST ಕೊಟ್ಟಿರೋದು ಯಾವುದಾದ್ರೂ ಒಂದು ರಾಜ್ಯ ಇದ್ದರೆ ಅದು ಕರ್ನಾಟಕ ರಾಜ್ಯ. ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಸರ್ಕಾರದಲ್ಲಿ ಅವರು ಮುಖ್ಯಮಂತ್ರಿ ಇದ್ದಾಗ ಬೆಳಗಾವಿನ ಅಧಿವೇಶನದಲ್ಲಿ ಮಾಡಿದಂಥ ನಿರ್ಣಯ ಇವತ್ತೆಲ್ರಿಗೂ ಸೌಲಭ್ಯ ಸಿಗ್ತಾ ಇದೆ, ಒಳ್ಳೆಯದಾಗ್ತಾ ಇದೆ.